ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಸ್ವಾಗತ. ದಿನಕ್ಕೊಂದು ಸರಳ ಪ್ರಯೋಗ, ನೋಡಿ ನಲಿ ಮಾಡಿ ಕಲಿ ಎಂಬಂತೆ ಇವತ್ತು ನಾವು ಎರಡನೆಯ ಸಂಚಿಕೆಯನ್ನು ಪ್ರಯೋಗವನ್ನು ಮಾಡ್ತಿದ್ದೀವಿ. ಈ ಒಂದು ಪ್ರಯೋಗಕ್ಕೆ ಬೇಕಂತಹ ವಸ್ತುಗಳು ಯಾವಪ್ಪ ಅಂದರೆ, ನಮ್ಮ ಮನೆ ಸಿಗುವಂತಹ ನಿಂಬೆಹಣ್ಣು, ಬೇಕಿಂಗ್ ಪೌಡ್ರು ಅಂದರೆ ಸೋಡಾ ಪುಡಿ, ನೀರು, ಒಂದು ಪ್ಲಾಸ್ಟಿಕ್ ಬಾಟ್ಲು, ಒಂದು ಬಲೂನ್ ಮತ್ತು ಒಂದು ಚಮಚ. ಇವುಗಳ ಸಹಾಯದಿಂದ ಸುಲಭವಾಗಿ ನಾವು ಒಂದು ಸರಳವಂತ ಪ್ರಯೋಗವನ್ನು ಮಾಡ್ಬೋದು. ಮೊದಲಿಗೆ ಏನು ಮಾಡಬೇಕು ಅಂತಂದರೆ, ಒಂದು ಬಲೂನನ್ನು ತೆಗೆದುಕೊಳ್ತೀರಾ. ಆ ಬಲೂನ್ಗೆ ನಿಧಾನವಾಗಿ ಸೋಡಾ ಪುಡಿನ ಅಂದರೆ ಅಡುಗೆ ಸೋಡಾವನ್ನು ಹಾಕ್ತಾ ಹೋಗ್ತೀರಾ. ಅಂದರೆ ನಾವು ಹಾಕುವಂತಹ ಸೋಡಾ ಪುಡಿ ಅದು ಬಲೂನ ಕೆಳಭಾಗದಲ್ಲಿ ಹೋಗಬೇಕು, ಆ ರೀತಿ ನಾವು ಹಾಕಬೇಕಾಗತ್ತೆ. ಈಗ ಹಾಕಿದ ನಂತರ ಈಗಾಗಲೇ ನಾವು ಒಂದು ಗಾಜಿನ ಲೋಟದಲ್ಲಿ ತಗೊಂಡಿರುವಂಥ ನೀರಿಗೆ ಒಂದು ನಿಂಬೆಹಣ್ಣನ್ನ ಕಟ್ ಮಾಡಿ ನಿಂಬೆಹಣ್ಣಿನ ರಸವನ್ನು ಹಾಕ್ತಾ ಹೋಗೋಣಂತೆ. ಈಗ ನಿಂಬೆ ರಸವನ್ನು ಹಿಂಡ್ತಾ ಹೋಗ್ತಿದ್ವಿ. ಇದರ ನಿಂಬೆಹಣ್ಣಿನ ರಸವನ್ನು ಹಿಂಡಂತರ ಈ ರಸವನ್ನು ತೆಗೆದುಕೊಂಡು ಈಗ ನಾವು ಆ ಬಾಟ್ಲಿಗೆ ನಿಧಾನಕ್ಕೆ ಹಾಕ್ತಾ ಹೋಗ್ತೀವಿ. ಗಾಜು ನೋಡ್ತಿರುವಂತಹ ಪೂರ್ತಿ ನಿಂಬೆಹಣ್ಣಿನ ರಸವನ್ನು ನಾವು ಬಾಟ್ಲಿಗೆ ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ, ಈಗ ನೀರನ್ನು ಮಿಕ್ಸ್ ಮಾಡಿದ ನಂತರ ಈಗ ನಿಧಾನವಾಗಿ ಬಲೂನ್ ತೆಗೆದುಕೊಂಡು ಆ ಬಲೂನ್ನ ಆ ಪ್ಲಾಸ್ಟಿಕ್ ಬಾಟಲ ಕಂಠಕ್ಕೆ ಅಂದರೆ ಕಂಠಕ್ಕೆ ನಾವು ಹಾಕ್ತಾ ಹೋಗೋಣಂತೆ. ನೆನಪಿರಲಿ, ಮಿಶ್ರಣ ಯಾವಾಗಲೂ ಹಿಂದ್ಗಡೆ ಇರಬೇಕು. ಪೂರ್ತಿ ನಾವು ಮಿಶ್ರಣವನ್ನು ಈಗ ಹಾಕ್ತಾ ಹೋಗೋಣಂತೆ. ಹಾಕ್ತಾ ಹೋದಾಗ ನೋಡಿ, ಕೈ ತೆಗಿರಿ ಪ್ರಥಮ. ಈಗ ಬಲೂನು ಉಬ್ತಾ ಇದೆ. ಯಾಕೆ ಬಲೂನು ಹಿಗ್ಗುತ್ತಾ ಇದೆ, ಬಲೂನು ಊದ್ಕೊಳ್ತಾ ಇದೆ ಅಂತಂದರೆ, ಆಮ್ಲ ಮತ್ತು ಪ್ರತ್ಯಾಮ್ಲ ಪರಸ್ಪರ ವರ್ತಿಸಿದಾಗ ತಟಸ್ಥೀಕರಣ ಕ್ರಿಯೆ ಉಂಟಾಗುತ್ತೆ. ಆ ತಟಸ್ಥೀಕರಣ ಕ್ರಿಯೆ ಉಂಟಾದಾಗ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗೋದ್ರಿಂದ ಈ ರೀತಿ ಬಲೂನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಶೇಖರಣೆ ಆಗುತ್ತೆ. ಶೇಖರಣೆ ಆಗೋದ್ರಿಂದ ಬಲೂನು ಹಿಗ್ಗುತ್ತೆ. ಇದು ಒಂದು ಸರಳವಾದ ಪ್ರಯೋಗ. ನೀವು ಸಹ ಮನೆಯಲ್ಲಿ ವಿದ್ಯಾರ್ಥಿಗಳೇ ಮಾಡಿ.